ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಏನು ಕತೆ ಅನ್ನೋದನ್ನು ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಿ ಸುನಂದ ಅವ್ರ ಮನೆಗೆ ಹೋಗಿ ಮಾತಾಡಿದ್ದನ್ನು ನೆನೆಸ್ಕೊತಾ ಇದ್ದಾರೆ. ಸುನಂದ ಏನೆಲ್ಲ ಹೇಳಿದ್ರು ಅದನ್ನು ನೆನೆಸ್ಕೊಂಡು ಕಾರ್ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲ ಕಣೆ, ಅವರಾಗೆ ಬಂದು ಏನು ಒಡವೆ ಬೇಕು, ಯಾವ ಒಡವೆ ಬೇಕು ತಗೊಳ್ಳಿ ಅಂತ ಅಂದಾಗ ಸಿಕ್ಕಿರೋ ಅವಕಾಶನ ಕಳ್ಕೊಳ್ಳೋಕ್ಕಾಗುತ್ತಾ ಅಂತೇಳಿ ಸುನಂದ ಅವ್ರು ಹೇಳ್ತಾ ಇದ್ದನ್ನ ಆದಿ ನೆನೆಸ್ಕೊತಾ ಇದ್ದಾರೆ. ಈಗ ನಿನ್ನನ್ನು ಕಿಶನ್ ಇಷ್ಟಪಟ್ಟಿರೋದಕ್ಕೆ ಇಷ್ಟೆಲ್ಲ ಒಡವೆಗಳು ಸಿಕ್ಕಿದೆ, ನಿನಗೇನು ಬೇಕು ಅದು ತಗೊಳ್ಳಿ ಅಂತ ಸುನಂದ ಅವ್ರು ಹೇಳ್ತಾ ಇದ್ದಿದ್ದನ್ನು ಅದನ್ನು ಕೂಡ ಇನ್ನೊಂದ್ಸಲಿ ನೆನೆಸ್ಕೊಂಡು ಬೇಜಾರು ಮಾಡ್ಕೊತಿದ್ದಾನೆ ಆದಿ. ಇವರೀಗ ಯಾಕೆ ಬಂದಿದ್ದಾರೆ ಗೊತ್ತಾ? ಅವರು ನಾವು ತೊಗೊಂಡಿರೋ ಒಡವೆಗಳಿಗೆ ದುಡ್ಡು ಕೊಡೋಕೆ ಬಂದಿದ್ದಾರೆ ಅಂತ ಹೇಳಿದ್ದನ್ನು ಕೂಡ ನೆನೆಸ್ಕೊತಾ ಕಾರು ಓಡಿಸ್ಕೊಂಡು ಹೋಗ್ತಿದ್ದಾರೆ. ಅಷ್ಟೊತ್ತಿಗೆ ಕನಿಕಾ ಫೋನ್ ಮಾಡ್ತಾಳೆ ಬ್ರದರ್ಗೆ. ಏನು ಬ್ರೋ, ಆಯಿತಾ ನೀನು ಹೋಗಿದ್ದ ಕೆಲಸ, ಭಾಗ್ಯ ಸಿಕ್ಕಿದ್ಲ, ಮಾತಾಡಿಸ್ತಾ ಅಂತ ಹೇಳಿ ಕೇಳ್ತಾಳೆ. ಅವ್ರು ಸಿಕ್ಕಿಲ್ಲ, ಅವ್ರ ಅಮ್ಮ ಸಿಕ್ಕಿದ್ರು, ಅವ್ರ ಇಡೀ ಫ್ಯಾಮಿಲಿನೇ ತುಂಬ ದುರಾಸೆ ಫ್ಯಾಮಿಲಿ ಅಂತ ಹೇಳಿ ಆದಿ ಹೇಳ್ತಿದ್ದಾನೆ ಕನಿಕನ ಹತ್ರ. ಇದನ್ನೇ ಬ್ರೋ ನಾನು ಹೇಳಿದ್ದು, ಆದರೆ ಅಪ್ಪ ಅವ್ರು ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾರೆ, ನಾನು ಹೇಳಿದ್ರೆ ಅವ್ರಿಗೆ ಅರ್ಥನೇ ಆಗಲ್ಲ ಅಂತೇಳಿ ಕನಿಕಾ ಹೇಳ್ತಿದ್ದಾಳೆ. ಇಲ್ಲಿ ಭಾಗ್ಯ ಮತ್ತು ಅವ್ರ ಅತ್ತೆ ಇಬ್ಬರೂ ಮನೆಗೆ ಬಂದರು. ಅಯ್ಯೋ ಅಯ್ಯೋ, ಏನು ರೇಟಪ್ಪ ಒಡವೆ ರೇಟು, ಮಾತಾಡೋಂಗೆ ಇಲ್ಲ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಮೂರು ಥರದ್ದು ಒಡವೆಗಳನ್ನ ತಂದಿರೋದನ್ನು ಸುನಂದ ಅವ್ರು ಬಂದಿದ ತಕ್ಷಣ ಕೈ ಕೊಡ್ತಾಳೆ. ಅಮ್ಮ ಬೇಜಾರು ಮಾಡ್ಕೋಬೇಡ, ನಾನು ಇನ್ನೂ ಒಡವೆಗಳು ಮದುವೆ ಅಷ್ಟರಲ್ಲಿ ಜೋಡಿಸ್ತೀನಿ, ತಂದಿರೋದು ಸ್ವಲ್ಪ ಒಡವೆನೇ ನೋಡು ಅಂತೇಳಿ ಕೈ ಕೊಡ್ತಾಳೆ. ಕುಸುಮ ಅವ್ರು ಹೇಳ್ತಿದ್ದಾರೆ, ಅಯ್ಯೋ ಸುನಂದ ಎಷ್ಟು ಬೆಲೆ ಅಂತೀರಾ, ಇನ್ನು ಮುಂದೆ ನಾವು ಒಡವೆ ತೊಗೋಬೇಕಂದ್ರೆ ಕಣ್ಣು ಕರುಳು ಎಲ್ಲ ಮಾರ್ಕೋಬೇಕು ಅಂತಿದ್ದಾರೆ. ಸುನಂದ ಅವ್ರು ಹೇಳ್ತಿದ್ದಾರೆ, ಇಷ್ಟೊಂದಾದರೂ ತಂದಿದೆಯಲ್ಲ ಭಾಗ್ಯ, ಒಡವೆ ಬಗ್ಗೆ ನೀನೇನು ಯೋಚನೆ ಮಾಡಬೇಡ ಬಿಡು. ಕುಸುಮ ಅವ್ರು ಹೇಳ್ತಿದ್ದಾರೆ, ಸುನಂದ ಈ ಮಾತನ್ನ ನೀವು ಹೇಳ್ತಿರೋದಾ? ಆವಾಗಲೇ ನೋಡಿದರೆ ಏನೇನೋ ಹೇಳ್ಬಿಟ್ರಿ, ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ, ನಿಮ್ಮ ಬಾಯಲ್ಲಿ ಈ ಥರ ಮಾತಾ ಅಂತ ಹೇಳ್ತಿದ್ದಾರೆ. ಇಷ್ಟು ಬೇಗ ಬದಲಾವಣೆನಾ? ಬದಲಾವಣೆ ಇಲ್ಲ ಏನೂ ಇಲ್ಲ ಅಂತೇಳಿ ಸುನಂದ ಅವ್ರು ಹೇಳ್ತಿದ್ದಾರೆ. ಪೂಜಾ ಮದುವೆಗೆ ಒಡವೆ ಎಲ್ಲ ವ್ಯವಸ್ಥೆ ಆಯ್ತಲ್ಲ ಅಂತೇಳಿ ಸುನಂದ ಅವ್ರು ಹೇಳುವಾಗ ಕುಸುಮ ಅವರು ಏನು ವ್ಯವಸ್ಥೆ ಅಂತ ಕೇಳ್ತಾರೆ. ಅಯ್ಯೋ ಬಂದೇ ಇರ್ರಿ ಅಂತೇಳ್ಬಿಟ್ಟು ಸುನಂದ ಅವ್ರ ಒಳಗೆ ಎಷ್ಟು ಒಡವೆ ತೊಗೊಂಡಿದ್ರು ಅದು ಅಷ್ಟು ಎತ್ಕೊಂಡು ಬಂದುಬಿಟ್ಟು ಇವ್ರ ಮುಂದೆ ಬಿಚ್ಚಿ ತೋರಿಸ್ತಾ ಇರ್ತಾರೆ. ಭಾಗ್ಯಗೂ ಕುಸುಮ ಅವ್ರಿಗೂ ಇಬ್ರಿಗೂ ಭಯನೂ ಆಗೋಗಿದೆ, ಏನಪ್ಪ ಇಷ್ಟೊಂದು ಒಡವೆ ಎಲ್ಲಿಂದ ಬಂತು ಅಂತ ಶಾಕಾಗಿ ಕೂತಿದ್ದಾರೆ. ಎಲ್ಲಿಂದ ಬಂತು ಅಂದರೆ ಬಾಯಿ ಬಿಟ್ಟೆ ಹೇಳ್ತಿಲ್ಲ ಬೇಗ ಅವರು. ಅಷ್ಟರಲ್ಲಿ ಕುಸುಮ ಅವ್ರು ಹೇಳ್ತಿದ್ದಾರೆ, ಅಯ್ಯೋ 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 ಅಯ್ಯೋ, ಏನು ಸುನಂದ ಈ ಪಾರ್ಟಿ ಬಾಕ್ಸ್ಗಳು ಒಡವೆದು ಅಂತ.
ಒಡವೆ ಅಂಗಡಿನೇ ದರೋಡೆ ಮಾಡ್ಕೊಂಡು ಬಂದಿದ್ದೀರಾ ಹೇಗೆ? ಭಾಗ್ಯ ಶಾಕಾಗಿ ನೋಡ್ತಿದ್ದಾಳೆ ಎದುರ್ಕೊಂಡು. ಏನಮ್ಮ ಮಾಡ್ತಿದ್ದೀಯಾ? ಏ ಇರೇ ಒಂದು ನಿಮಿಷ ಅಂತ ಹೇಳ್ತಿದ್ದಾರೆ. ನಾನೇ ಆರಿಸಿದ್ದು, ಇಷ್ಟು ಒಡವೆಗಳನ್ನೆಲ್ಲ ನಾನೇ ಆರಿಸಿದ್ದು ಪೂಜೆಗೋಸ್ಕರ ಅಂತ ಹೇಳಿ ಸುನಂದ ಅವ್ರು ಹೇಳ್ತಿದ್ದಾರೆ. ಕುಸುಮ ಅವರು ಕೇಳ್ತಿದ್ದಾರೆ, ಎಲ್ಲಿಂದ ಬಂತು ಇಷ್ಟೊಂದು ದುಡ್ಡು ತೊಗೊಳೋಕೆ, ಎಲ್ಲಿಂದ ಬಂತು ಒಡವೆ ಅಂತ ಹೇಳ್ತಾನೆ ಇಲ್ಲ ಸುನಂದ ಅವರು. ಭಾಗ್ಯ ಕೇಳ್ತಿದ್ದಾಳೆ, ಇಷ್ಟೊಂದು ಒಡವೆ ತೊಗೊಳೋದಿಕ್ಕೆ ದುಡ್ಡೆಲ್ಲಿಂದ ಬಂತಮ್ಮ ಅಂತ. ಕಾಮತ್ ಅವ್ರ ಮನೆಯಿಂದ ಬಂತು ಅಂತ ಸುನಂದ ಅವ್ರು ಹೇಳ್ತಾರೆ. ಆವಾಗ ಎಷ್ಟೊತ್ತಾದಮೇಲೆ ಅಮ್ಮ ಅವ್ರ ಒಡವೆನ ಅವ್ರಿಗೆಲ್ಲ ವಾಪಸ್ ಕೊಟ್ಬಿಡೋಣ ಅಂತೇಳಿ ಭಾಗ್ಯ ಎಷ್ಟು ಹೇಳಿದ್ರು ಸುನಂದ ಅವ್ರು ಕೇಳೋದೇ ಇಲ್ಲ. ನನ್ನ ಸ್ವಾಭಿಮಾನ ಎಲ್ಲ ಇದಕ್ಕೆಲ್ಲ ಒಪ್ಪಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾ ಇದ್ದರೆ, ನೋಡಮ್ಮ ಇವಾಗ ಏನು ಮಾಡ್ತೀವಿ ಅಂದರೆ ಈ ಒಡವೆಗಳನ್ನೆಲ್ಲ ತೊಗೊಂಡೋಗಿ ಅವ್ರಿಗೆ ವಾಪಸ್ ಕೊಡ್ತೀವಿ ಅಷ್ಟೇ ಅಂತ ಹೇಳ್ತಾ ಇದ್ದಾಳೆ. ಏಯ್ ಸುಮ್ಮನೆ ಇರೇ, ನಿನ್ನ ಸ್ವಾಭಿಮಾನಕ್ಕೆ ಇಷ್ಟು ಮಣ್ಣು ಬಿತ್ತು ಅಂತೇಳಿ ಸುನಂದ ಅವ್ರು ಹೇಳ್ತಿದ್ದಾರೆ ಭಾಗ್ಯಗೆ. ನಿಮ್ಗೇನು ತಲೆ ಎಲ್ಲ ಕೆಟ್ಟೈತಾ ಎಲ್ರಿಗೂ? ಮನೆಗೆ ಬಂದಿರೋ ಲಕ್ಷ್ಮೀನ ಬೇಡ ಅಂತ ಇದ್ದೀರಲ್ಲ ಅಂತೇಳಿ ಎಲ್ಲ ಒಡವೆಗಳನ್ನ ಬಾಚ್ಕೊಂಡು ಅವ್ರಿಗೆ ಕೂಗಾಡಿ ಬೈದಾಡಿ ಸುನಂದ ಅವರೆಲ್ಲ ಒಡವೆಗಳನ್ನ ಎತ್ಕೊಂಡೋಗಿ ಕಬೋರ್ಡಲ್ಲಿಟ್ಟು ಬೀಗ ಹಾಕಿ ವಾಪಸ್ ಬರ್ತಿರುವಾಗ ಅಲ್ಲಿಗೆ ಹೋಗ್ತಾಳೆ ಅತ್ತೆನ ಕರ್ಕೊಂಡು ಪೂಜಾನ ಕರ್ಕೊಂಡು ಭಾಗ್ಯ. ಅಮ್ಮ ಒಡವೆ ಎಲ್ಲಿಟ್ಟಿದ್ಯಾ ಕೊಡುಕಿ ಅಂತ ಕೇಳ್ತಾಳೆ. ಈಗೇನೇ ನೀನು ಈ ಒಡವೆಗಳನ್ನೆಲ್ಲ ವಾಪಸ್ ಕೊಡಬೇಕು, ನಾನು ಕೆಟ್ಟವಳಾಗಬೇಕು, ನೀನು ಒಳ್ಳೆಯವಳಾಗಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ಕೀನ ಕೊಟ್ಬಿಡ್ತಾಳೆ ಸುನಂದ ಅವರು. ಕಬೋರ್ಡಲ್ಲಿರೋ ಎಲ್ಲ ಒಡವೆನೂ ಬ್ಯಾಗಲ್ಲಿ ತುಂಬಿಕೊಂಡು ಭಾಗ್ಯ ಅತ್ತೆ ನಾನು ಹೋಗಿ ಬರ್ತೀನಿ ಅಂತಾಳೆ. ನಾನು ಬರ್ತೀನಿ ನಡಿ ಅಂತೇಳ್ಬಿಟ್ಟು ಕುಸುಮ ಅವರು ಭಾಗ್ಯ ಜೊತೆಯಲ್ಲಿ ಕಿಶನ್ ಮನೆಗೆ ಹೋಗ್ತಾರೆ. ಕಿಶನ್ ಅವರಪ್ಪ ಕಿಶನ್ನ ಕೂಗ್ತಾ ಇದ್ದಾರೆ, ಕಿಶನ್ ಕಿಶನ್ ಅಪ್ಪ ಅಂತೇಳಿ ಓಡಿ ಬರ್ತಾನೆ ಕಿಶನ್. ಆದಿ ಎಲ್ಲೋ ಇನ್ನೆಲ್ಲಿರ್ತಾನಪ್ಪ, ಆಫೀಸ್ಗೆ ಹೋಗಿದ್ದಾನೆ ಅಂತ ಕಿಶನ್ ಹೇಳ್ತಾನೆ. ನಮ್ಮ ಜೊತೇಲಿ ಖುಷಿ ಖುಷಿಯಾಗಿ ಕೂತ್ಕೊಂಡು ಮಾತಾಡ್ತಾನೆ ಅಂದರೆ ಇಲ್ಲೂ ಆಫೀಸ್ ಅಂತಾನೆ ಅಲ್ಲ ಇವನು ಅಂತ ಮಾತಾಡ್ತಿರುವಾಗ ಭಾಗ್ಯ ಮತ್ತು ಕುಸುಮ ಅವರು ಇಬ್ಬರೂ ಕಿಶನ್ ಮನೆ ಬಾಗಿಲಲ್ಲಿ ಬಂದು ನಿಂತ್ಕೊಂಡಿದ್ದಾರೆ. ಸೀದಾ ಒಳಗೆ ಬನ್ನಿ ಅಂತ ಕರೆದಿದ್ದೆ ಬರ್ತಿರ್ತಾರೆ. ನೀವ್ಯಾಕೆ ಬಂದ್ರಿ ಅಂತೇಳ್ಬಿಟ್ಟು ಕನಿಕಾನು ಕೂಡ ಜೋರು ಮಾಡ್ತಾಳೆ. ಬಂದಿರೋ ನೆಂಟರು ಮುಂದೆ ಎಲ್ಲ ಈ ಥರ ಮಾತಾಡ್ತಾರ ಅಂತ ಹೇಳ್ಬಿಟ್ಟು ಕನಿಕಾ ಅವರಪ್ಪ ಕನಿಕನ್ನ ಗದರಿಸಿ ಕೂರಿಸ್ತಾರೆ. ಒಳಗಡೆ ಬಂದು ಕೂರಿಸ್ಕೊಂಡು ಮಾತಾಡಿಸ್ತಾ ಇದ್ದಾರೆ ಕಿಶನ್ ಅವ್ರ ತಂದೆ. ಕನಿಕಾ ಅವರಪ್ಪ ಕನಿಕನ್ಗೆ ಹೇಳ್ತಾರೆ, ಬಂದವ್ರ ಮುಂದೆ ಹೀಗೆ ಮಾತಾಡೋದು, ಗೆಸ್ಟ್ ಮುಂದೆ ಸ್ವಲ್ಪ ಗೌರವ ಕೊಟ್ಟು ಮಾತಾಡೋದನ್ನು ಕಲ್ತ್ಕೊ ಅಂತ ಹೇಳುವಾಗ ಇಂಥವ್ರ ಮುಂದೆ ಹೀಗೆ ಅಪ್ಪ ಮಾತಾಡೋದು ಅಂತ ಹೇಳ್ತಾಳೆ. ಆವಾಗ ಕಿಶನ್ ಹೇಳ್ತಾನೆ, ಕನಿಕಾ ಪ್ಲೀಸ್ ಬಿಹೋ ಅಂತ ಹೇಳ್ತಾನೆ. ಅಮ್ಮ ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತಾನೆ ಕಿಶನ್. ಕಿಶನ್ ಅವ್ರ ತಂದೆ ಕೇಳ್ತಾನೆ ಭಾಗ್ಯಗೆ, ಏನು ಬೀಗ್ರೆ ಮನೆ ಕಡೆಗೆ ಬಂದುಬಿಟ್ಟಿದ್ದೀರಾ ಅಂತ. ಸರ್ ಅದು ನಿಮ್ಮ ವಸ್ತುನ ನಿಮಗೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ವಸ್ತುನ ಅಂತ ಅವ್ರು ಕೇಳ್ತಾರೆ. ಎರಡು ಬ್ಯಾಗಲ್ಲಿರೋ ಒಡವೆಗಳನ್ನ ತೆಗೆದು ಟೇಬಲ್ ಮೇಲೆ ಇಕ್ತಾಳೆ ಭಾಗ್ಯ.
ಏನಮ್ಮ ಇದೆಲ್ಲ, ಇದನ್ನೆಲ್ಲ ಯಾಕೆ ಇಲ್ಲಿ ತಂದು ಇಟ್ಟಿದ್ದೀರಿ ಅಂತ ಕೇಳ್ತಾರೆ ಕಿಶನ್ ಅವರಪ್ಪ. ಇದು ನಿಮ್ಮ ಮನೆಗೆ ಸಂಬಂಧಪಟ್ಟಿರೋದು ಅಂತ ಕೇಳ್ತಾಳೆ ಭಾಗ್ಯ. ನಿಮ್ಮ ಮನೆಗೆ ಸೇರಬೇಕಾಗಿರೋದು ಸರ್, ಅದಕ್ಕೆ ನಿಮ್ಮ ಮನೆಗೆ ತಂದಿದ್ದೀವಿ ಅಂತಾರೆ. ಏನು ನಮ್ಮ ಮನೆದಾ ಅಂತ ಹೇಳಿ ಕಿಶನ್ ಅವರಪ್ಪ ಕೇಳುವಾಗ, ಹೌದು ಸರ್, ಮಹಿತಾ ಮೇಡಮು ಇದು ಪೂಜಾಗಂತ ಹೇಳಿ ಕೊಟ್ಟು ಕಳಿಸಿದ್ರು ಒಡವೆ ಗಿಫ್ಟಾಗಿ ಅಂತಾಳೆ. ಓ, ಮಹಿತಾ ಕಳಿಸಿರೋದಾ, ಹೌದೇನು ಕಿಶನ್ ಅಂತೇಳಿ ಮಗನ ಕೇಳುವಾಗ, ಹೌದಪ್ಪ, ಈ ಮನೆ ಸೊಸೆ ಅಲ್ವಾ ಪೂಜಾ, ಅದಕ್ಕೆ ಕಳಿಸ್ಕೊಟ್ಟಿದ್ದಾಳೆ ಅಕ್ಕ ಅಂತ ಹೇಳ್ತಾನೆ ಕಿಶನ್. ಎಲ್ಲಿ ಮಹಿತಾ ಕಾಣಿಸ್ತಾನೆ ಇಲ್ಲ ಅಂತೇಳಿ ಅವರಪ್ಪ ಹೇಳುವಾಗ ಕಿಶನ್ ಹೇಳ್ತಾನೆ, ಅಪ್ಪ ಅರ್ಜೆಂಟಾಗಿ ಒಂದು ಕಾಲ್ ಬಂತು ಅಂತ ಆಚೆ ಹೋದ್ಲು ಅಂತ. ಸರಿ ಸರಿ, ಮಹಿತಾ ಒಳ್ಳೆ ಕೆಲಸನೇ ಮಾಡಿದ್ದಾಳೆ ಅಂತೇಳಿ ಅವರಪ್ಪ ಮಹಿತಾನ ಕೊಚ್ಕೊತಾ ಇದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ ಅಂತ. ಕಾಮತ್ ಮನೆ ಮಗಳಾಗಿ ಅವಳು ಏನು ಮಾಡಬೇಕು ಅದು ಸರಿಯಾಗಿ ಮಾಡಿದ್ದಾಳೆ ಅಂತ ಹೇಳ್ತಾರೆ. ಅದನ್ನೆಲ್ಲ ಅವಳು ಮಾಡಬೇಕಾಗಿರೋ ಜವಾಬ್ದಾರಿ ಅದನ್ನೆಲ್ಲ ಚೆನ್ನಾಗಿ ನಿಭಾಯಿಸಿದ್ದಾಳೆ ಅಂತಾರೆ. ಕನಿಕನ್ಗೆ ಇದನ್ನೆಲ್ಲ ಕೇಳಿಸ್ಕೊಂಡು ಕೂತಿದ್ದಾಳೆ ಮುಂದೆನೆ, ಕೋಪ ಬರ್ತೈತೆ, ಇವ್ರ ಮುಖಗಳಿಗೆ ಇದು ಬೇರೆ ಕೇಡು ಅಂತೇಳಿ ಮನಸ್ಸಲ್ಲೇ ಮಾತಾಡ್ತಿದ್ದಾಳೆ. ಏನಮ್ಮ ಭಾಗ್ಯ, ಮಹಿತಾ ಕೊಟ್ಟಿರೋದನ್ನೆಲ್ಲ ಹಾಗೆ ತಂದಿದೆಯಲ್ಲ, ಇದರಲ್ಲಿ ಏನಾದರೂ ಕಮ್ಮಿ ಇತ್ತಾ ಅಂತ ಕೇಳ್ತಾರೆ. ಅಯ್ಯಯ್ಯೋ, ಹಾಗೆಲ್ಲ ಏನಿಲ್ಲ ಸರ್, ಇದು ಯಾವುದು ನಮ್ಮನೆಗೆ ಸೇರಿದ ವಸ್ತಲ್ಲ, ಅದಕ್ಕೆ ಎಲ್ಲದನ್ನು ವಾಪಸ್ ಕೊಟ್ಟೋಗೋಣ ಅಂತ ಬಂದೀವಿ ಅಂತಾಳೆ. ಅರೆ ಅದೇ ಹಾಗಾಗುತ್ತೆ ಅಮ್ಮ, ಅವಳು ಮುಂದೆ ಈ ಮನೆಗೆ ಸೊಸೆ ಆಗೋವಳು, ಪೂಜಾಗೆ ಸೇರಬೇಕಾಗಿರೋದಿದು ಅಂತೇಳಿ ಹೇಳ್ತಾರೆ. ಭಾಗ್ಯ ಹೇಳ್ತಾಳೆ, ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ನಾನು ಇದನ್ನು ಅಹಂಕಾರದಲ್ಲಿ ಹೇಳ್ತಾ ಇಲ್ಲ, ದಯವಿಟ್ಟು ಈ ಒಡವೆಗಳನ್ನೆಲ್ಲ ವಾಪಸ್ ತೊಗೊಳ್ಳಿ ಸರ್, ಇದು ಯಾವುದು ನಮಗೆ ಬೇಡ, ನಾನು ನನ್ನ ತಂಗಿಗೆ ನಾನೇ ಖರ್ಚು ಮಾಡಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಎಲ್ಲ ವಾಪಸ್ ಕೊಟ್ಟು ಭಾಗ್ಯ ಬಂದುಬಿಡ್ತಾಳೆ. ಭಾಗ್ಯನ ಬಂದ ಮೇಲೆ ಕಿಶನ್ ಅವರಪ್ಪ ಒಬ್ಬರೇ ಮಾತಾಡ್ಕೊತಿದ್ದಾರೆ ಕನಿಕನ ಮುಂದೆ, ಒಬ್ಬರೇ ಹೇಳ್ಕೊತಾ ಇದ್ದಾರೆ, ಏನು ಸ್ವಾಭಿಮಾನ, ಭಾಗ್ಯ ಮನೆಯಿಂದ ಹೆಣ್ಣು ಕಣ್ಮುಚ್ಚಿ ತಗೋಬೋದು ನಾವು ಅಂತ ಹೇಳಿ. ಮಕ್ಕಳ ಹತ್ರ ಭಾಗ್ಯ ಆಟ ಆಡಿಕೊಂಡು ಕಾರೆಲ್ಲ ಓಡಿಸ್ತಾ ಇದ್ದಾಳೆ. ಕಾರು ಓಡಿಸುವಾಗ ಗುಂಡಣ್ಣ ಹೇಳ್ತಾನೆ, ನಿನ್ನ ಗಾಡಿ ಪಕ್ಕದಲ್ಲಿ ಯಾವ ಗಾಡಿನೂ ಬರಬಾರ್ದು ಅಂದರೆ ನೀನು ಲಾರಿ ಓಡಿಸಮ್ಮ, ನೀನು ಲಾರಿ ಓಡಿಸು ಅಂತೇಳಿ ಗುಂಡಣ್ಣ ರೇಗಿಸ್ತಾ ಇದ್ದಾನೆ ಭಾಗ್ಯಗೆ. ಹೌದಾ, ನಾನು ಲಾರಿ ಓಡಿಸ್ಬೇಕಾ ಅಂತ ಹೇಳ್ಬಿಟ್ಟು ಗುಂಡಣ್ಣನಿಗೆ ನೀರು ಹಾಕ್ಕೊಂಡು ತಮಾಷೆಗೆ ಮಕ್ಕಳ ಜೊತೇಲಿ ಆಟ ಆಡ್ತಾ ಇದ್ದಾಳೆ ಭಾಗ್ಯ. ಅಮ್ಮ ಸಾಕಮ್ಮ, ಇವನ ಹತ್ರ ಮಾತಾಡ್ತಾ ಇದ್ದರೆ ಕೆಲಸ ಆಗಲ್ಲ, ಬೇಗ ಬೇಗ ಗಾಡಿ ಓಡಿಸಮ್ಮ ನೀನು ಕಾರು, ಹೋಗಿ ಮಲ್ಕೊಳ್ಳೋಣ, ನಿದ್ರೆ ಬರ್ತಿದೆ ಅಂತ ಹೇಳಿ ಮಗಳು ಹೇಳ್ತಿದ್ದಾಳೆ. ನೀವಿಬ್ಬರು ಹೋಗಿ ಮಲ್ಕೊಳ್ಳಿ, ನಾನು ಬರ್ತೀನಿ ಅಂತ ಅಂದರೆ ಮಗಳು ಹೇಳ್ತಾಳೆ, ಇಲ್ಲಮ್ಮ ನೀನು ಒಬ್ಬಳನ್ನೇ ಬಿಟ್ಟು ನಾನು ಹೋಗಲ್ಲ ಅಂತ. ಭಾಗ್ಯ ಮಗಳು ಹೇಳ್ತಿದ್ದಾಳೆ, ಕಷ್ಟಪಟ್ಟು ಕಾರ್ ತೊಗೊಂಡಾಗ ಈ ಥರ ಎಲ್ಲ ಆದರೆ ತುಂಬ ಬೇಜಾರಾಗುತ್ತೆ ಅಲ್ವಾ ಅಮ್ಮ ಅಂತ. ಇವತ್ತಿನ ಕತೆ ಮುಗ್ದಿದೆ, ನಾಳೆ ಸಂಚಿಕೆಯಲ್ಲಿ ನೋಡೋಣ. ಬಾಯ್.